ಯಾವುದಾದ್ರೂ ವಿಷಯದಲ್ಲಿ ಅವರು ಗಮನ ಪ್ರಾಪರಾಗಿ ವೆರಿಫಿಕೇಷನ್ ಮಾಡದೆ ಯಾವುದು ಹಣ ಟ್ರಾನ್ಸಾಕ್ಷನ್ ಅಥವಾ ನಂಬಿಕೆ ಇಟ್ಟು ಇದು ಏನಾದರೂ ಹಣ ಟ್ರಾನ್ಸ್ಫರ್ ಮಾಡೋದು ಅಥವಾ ಭಯಪಟ್ಟು ಕೂಡ ಏನಾದರೂ ಹಣ ಟ್ರಾನ್ಸ್ಫರ್ ಮಾಡೋದು ನಮಗೆ ತಮಗೆ ಎಲ್ಲ ಅವಶ್ಯಕತೆ ಇಲ್ಲ. ಮತ್ತು RBI guidelines ಪ್ರಕಾರ ಯಾವ ಬ್ಯಾಂಕ್ಗಳು OTP ಅಥವಾ ಏನಾದರೂ ಪರ್ಸನಲ್ ಮಾಹಿತಿ ತಮಗೆ ಫೋನ್ ಮುಖಾಂತರ ಕೇಳೋದಿಲ್ಲ. ಸೊ ಏನಾದರೂ ಈ ಥರನ ವಿಷಯ ಬಂದರೆ ಸ್ವಲ್ಪ ನೀವು ನಿಮಗೆ ಒಂಥರನ ಡೌಟ್ ಎಲ್ಲ ಬರಬೇಕು ಮತ್ತು ತಕ್ಷಣವೇ ನೀವು ನಿಯರ್ ಬೈ ಎಲ್ಲ ಬ್ಯಾಂಕ್ಗೆ ಹೋಗಿ ಅಪ್ರೋಚ್ ಮಾಡಿ, ಈ ಥರನ ಇದ್ರ ಬಗ್ಗೆ ಏನಾದರೂ ಈ ಥರನ ಮಾಹಿತಿ ಕೇಳ್ತಾ ಇದ್ದಾರೆ ಅಂತ ಅದ್ರ ಬಗ್ಗೆ ಪರಿಶೀಲನೆ ಮಾಡಬೇಕಾಗತ್ತೆ. ನಿನ್ನೆ ನಮ್ಮ ಹೆಸರಲ್ಲಿ ಕೂಡ ಒಂದು ಫೇಕ್ ಅಕೌಂಟ್ ಕ್ರಿಯೇಟ್ ಆಗಿ ಕೆಲವು ಜನರಿಗೆ ಸ್ವಲ್ಪ ಇವರೆಲ್ಲ ಅಂದರೆ ಕಾಂಟ್ಯಾಕ್ಟ್ ಮಾಡಿ ಹಣ ಕೇಳಲಿಕ್ಕೆ ಒಂದು ಸಂದರ್ಭಗಳು ಬಂದಿದೆ. ಅದರ ಬಗ್ಗೆ ನಾವು ಖಂಡಿತವಾಗಿ ಈಗ FIR ಎಲ್ಲ ಕೂಡಲೇ ಹಾಕಿದ್ದೀವಿ. ಸೊ ಅದೇ ಯಾರು ಅದರಲ್ಲಿ ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಎಲ್ಲ ಕ್ರಮ ಆಗುತ್ತೆ. ಬಟ್ ಇದು ಒಂದು ಉದಾಹರಣೆಗಾಗಿ, ಅಂದರೆ ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿಗಳಿಗೆ, ನೋನ್ ವ್ಯಕ್ತಿಗಳಿಗೆ, ಪ್ರಭಾವಿ ವ್ಯಕ್ತಿಗಳಿಗೆ ಹೆಸರು ಬಳಸಿ ಈ ಥರನ ಫ್ರಾಡ್ಸ್ಗಳು ಸಾಕಷ್ಟು ಆಗ್ತಾ ಇದೆ. ಸೊ ಅದರ ಬಗ್ಗೆ ಜನರಿಗೆ ಜನರಲ್ ಆಗಿ ಎಚ್ಚರಿಕೆ ಇರಬೇಕು. ಮತ್ತು ನಾನು ಮುಂಚೆ ಹೇಳಿದ ಪ್ರಕಾರ ಯಾವುದೂ ಸಂದರ್ಭದಲ್ಲಿ ನಂಬಿಕೆ ಇಟ್ಟು ಯಾರಿಗೂ ಗೊತ್ತಿಲ್ಲದೆ ಹಣ ಟ್ರಾನ್ಸ್ಫರ್ ಮಾಡೋದು ಅಥವಾ ಭಯ ಪಟ್ಕೊಂಡು ಕೂಡ OTP share ಮಾಡೋದು ಅಥವಾ ಬೇರೆ ಬೇರೆ ಫ್ರಾಡ್ಸಲ್ಲಿ ಬೇರೆ ಬೇರೆ ಇದೆಲ್ಲ ಪದ್ಧತಿಗಳು ಇದೆ. ಬಟ್ ಬೇಸಿಕ್ ಅಂದರೆ ನಿಮ್ಮ ಮೊಬೈಲ್ ಎಲ್ಲ ಸೇಫ್ ಆಗಿ ಇರಬೇಕು. ಅದಕ್ಕೆ ಪಿನ್ ಕೋಡ್ ಎಲ್ಲ ಹಾಕಿ ಯಾರೂ ಬಳಸಲಿಕ್ಕೆ ಆಕ್ಸೆಸ್ ಎಲ್ಲ ಇರಬಾರ್ದು. ನಿಮ್ಮ ಅಕೌಂಟ್ಸ್ ಎಲ್ಲ ನಿಮ್ಮ ಮೊಬೈಲಲ್ಲಿ ಜಾಯಿಂಟ್ ಇದ್ದಿದ್ರೆ ಅದೇ ಕೂಡ ನೀವು ಪ್ರತಿ ಟೈಮ್ ಎಲ್ಲ ಅಕೌಂಟಲ್ಲಿ ಅಮೌಂಟ್ ಏನಾದರೂ ಡೆಬಿಟ್ ಆಗ್ತಾ ಇದೆ, ಏನಾದರೂ ಈ ಥರ OTP ಕೇಳ್ತಾ ಇದ್ದಾರೆ, ಅದರ ಬಗ್ಗೆ ಕೂಡ ಜಾಗರೂಕ ಇರಬೇಕು. ಯಾಕಂದರೆ ಇದು ಆನ್ಲೈನ್ ಶಾಪಿಂಗ್ದು ಕೂಡ ಸಾಕಷ್ಟು ಫ್ರಾಡ್ಸ್ಗಳು ಎಲ್ಲ ಬಂದಿದ್ದಾವೆ. ಪಾಸ್ವರ್ಡ್ ಪ್ರೊಟೆಕ್ಷನ್ ಮತ್ತು ಸಿಮ್ ಎಲ್ಲ ಇದು ಡಬಲ್ ವೆರಿಫಿಕೇಷನ್ ಅಂತ ಒಂದು ಸಿಸ್ಟಮ್ ಬಂದಿದೆ ಈ ಜಿಮೇಲ್ಸ್ಗೆ ಮತ್ತು ವಾಟ್ಸಪ್ಗೆ. ಅದು ಕೂಡ ಡಬಲ್ ವೆರಿಫಿಕೇಷನ್ದು ಪ್ರೊಸೆಸ್ ಕಡ್ಡಾಯವಾಗಿ ಮಾಡಬೇಕು. ಫೋಟೋಸ್ ಕೂಡ ಇಮಿಡಿಯೇಟಾಗಿ ಶೇರ್ ಮಾಡಲಿಕ್ಕೆ ನಿಮ್ಮ ಪ್ರೊಫೈಲಲ್ಲಿ ಕೂಡ ಹಿಡಿದಾಗ only to the known contacts ಅಂತ ಕೆಲವು ಆಪ್ಷನ್ಸ್ ಇರುತ್ತೆ, ಅದೇ ಕೂಡ ಬಳಸಬೇಕು. ಸೊ ಓವರಾಲ್ ನಿಮ್ಮದು ಆನ್ಲೈನ್ ಸೇಫ್ಟಿ ಮತ್ತು ಸೆಕ್ಯೂರಿಟಿ ಬಗ್ಗೆ ಭಾಳ ಎಚ್ಚರಿಕೆ ಇರಬೇಕು. ಯಾಕಂದರೆ ಅದರಲ್ಲಿ ಆರ್ಥಿಕ ಲಾಸ್ ಆಗೋದು ಮತ್ತು ಈ ಕೆಲಸ ಮಾಡೋರು, ದುರುದ್ದೇಶದಿಂದ ಮಾಡೋರು ಸಾಮಾನ್ಯತಃ ಬೇರೆ ರಾಜ್ಯದಲ್ಲಿ ಬೇರೆ ಕಡೆ ಇರೋ ಆಪರೇಟ್ ಮಾಡ್ತಾರೆ. ಅವ್ರಿಗೆ ಬಂಧನೆ ಮಾಡೋಕ್ಕೆ ಕೂಡ ಕಷ್ಟ ಆಗುತ್ತೆ. ಸೊ ಜನಕ್ಕೆ ಕೇಳಿದ್ದಾರೆ ಅಂತ ಎಕ್ಸಾಕ್ಟ್ಲಿ.
ನಿಮ್ಮ ಫೋಟೋ DP ಇಟ್ಟು ಹಾಕಿದ್ದಿದೆ ಸರ್. ಅದು ಸರ್ ಈ ಹಿಂದೆ.
ಅಲ್ಲ, ಎಷ್ಟು ಜನರು ಕೇಳಿದಾರೆ ಏನಾದ್ರು ಹಿಂಗೇನಾದ್ರು?
ಅದು ಸಂವಿಧಾನಾತ್ಮಕ ಏನು ಹಕ್ಕುಗಳಿದೆ, ಅದು ಚಲಾಯಿಸಲಿಕ್ಕೆ ಎಲ್ಲರಿಗೂ ಏನೋ ಪೂರ್ತಿ ಸ್ವಾತಂತ್ರ್ಯ ಇದೆ. ಬಟ್ ಏನಾದರೂ law and order issues, clashes ಏನಾದರೂ ಸಮಾಜದಲ್ಲಿ ಸೌಹಾರ್ದ ಎಲ್ಲ ಸ್ವಲ್ಪ ಹಾಳು ಮಾಡೋಕ್ಕೆ ಏನೋ ಪ್ರಯತ್ನ ಆಗಬಾರ್ದು ಅಂತ ನಮ್ಮ ಉದ್ದೇಶ.
ಸರ್, ಕೆಂಬಾವಿ ಅಲ್ಲ ಸರ್, ಬೇರೆ ಸಂಘಟನೆದವರೆಲ್ಲ ಅವ್ರು ಮಾಡಿದ್ರು.
ಬಂದಿದೆ ಅಂತ.
ಸರ್, ಈಗ DSS paper
Kembhavi sir, ಈಗ ಆಲ್ಮೋಸ್ಟ್ ಯಾದಗಿರಿ ಶಾಂತಿ ಆಗ್ಯಾವ ಸರ್, ಕೆಂಬಾವಿದು.
ಅಪ್ಲಿಕೇಶನ್ಸ್ ಎಲ್ಲ ನಿನ್ನೆ ನಮ್ಮ ಕಡೆ ಬಂದಿದೆ. ನಾವು ಅದು ಪರಿಶೀಲನೆ ಮಾಡಿ, ಪೊಲೀಸ್ ಅಭಿಪ್ರಾಯ ತಗೊಂಡು, ನಾವು ಆಂತರಿಕ ಎಲ್ಲ ಚರ್ಚೆ ಮಾಡಿ ಡಿಸಿಷನ್ ಎಲ್ಲ ತಗೊಂಡು.
ಕೆಂಬಾವಿ ಸರ್.
ಕೆಂಬಾವಿ.